ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು Moss rose ಅಂತ ಹೇಳ್ತಾರೆ, ಇದನ್ನು ಟೇಬಲ್ ರೋಸ್ ಅಂತ ಹೇಳ್ತಾರೆ, Portulaca, Perslane ಅಂತ ಕೂಡ ಕರೀತಾರೆ. ಈ ಗಿಡಗಳದ್ದು ಕಟಿಂಗ್ ಹಾಕೋದಕ್ಕೆ ಇವಾಗ ಕರೆಕ್ಟ್ ಆಗಿರೋ ಅಂಥ ಟೈಮ್. ಜಾನ್ವರಿ ಮತ್ತು ಫೆಬ್ರವರಿಯಲ್ಲಿ ಹಾಕಿದರೆ ಸಮ್ಮರ್ ಟೈಮಲ್ಲಿ ತುಂಬ ಚೆನ್ನಾಗಿ ಹೂ ಬರುತ್ತೆ. ಇದೆಲ್ಲ ಲಾಸ್ಟ್ ಇಯರ್ ಗಿಡಗಳು. ಇದರಲ್ಲಿ ನಾನು ಹೊಸದಾಗಿ ಕಟಿಂಗ್ ತೆಗೆದು ಅದನ್ನು ಪುನಃ ನೆಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಗಿಡಗಳನ್ನೆಲ್ಲ ಇದೇ ಪಾಟಲ್ಲಿ ಬರೀ ಟ್ರಿಮ್ ಮಾಡಿಬಿಟ್ಟು ಹಾಗೆ ಬಿಟ್ಟರೂ ಕೂಡ ಅದರಲ್ಲಿ ಹೂ ಬರುತ್ತೆ. ಆದರೆ ಈ Moss rose ಗಿಡಗಳಲ್ಲಿ ಮದರ್ ಪ್ಲ್ಯಾಂಟ್ಗಿಂತ ನಾವು ಹೊಸದಾಗಿ ಕಟ್ಟಿಂಗ್ ಹಾಕಿದಾಗ ತುಂಬ ಚೆನ್ನಾಗಿ ಹೂ ಬರುತ್ತೆ. ಈ Moss rose ಗಿಡಗಳಿಗೆ ಇಷ್ಟೇ ಉದ್ದದ ಕಟ್ಟಿಂಗ್ ತೊಗೋಬೇಕು, ಹೀಗೆ ನೆಡಬೇಕು ಅನ್ನೋದಿಲ್ಲ. ನೀವು ಯಾವ ರೀತಿ ನೆಟ್ಟರು ಬರುತ್ತೆ, ಯಾವ ರೀತಿ ಕೇರ್ ತೊಗೊಂಡ್ರೂ ಬರುತ್ತೆ. ತುಂಬ ಚಿಕ್ಕ ಕಟ್ಟಿಂಗ್, 2 ಇಂಚಿನ ಕಟ್ಟಿಂಗ್ ತೊಗೊಂಡ್ರೂ ಸಾಕು. ಬೇರೆ ಗಿಡನ ನೆಡೋ ಹಾಗೆ ತುಂಬ ಪ್ರಾಪರಾಗಿ ತುಂಬ ಕೇರ್ ತೊಗೊಂಡು ನೆಡಬೇಕು ಅನ್ನೋದಿಲ್ಲ. ಹಾಗೆ ಮಣ್ಣು ಮೇಲೆ ಇಟ್ಟರೂ ಕೂಡ ಇದು ಬೆಳೆಯುತ್ತೆ. ಈ ಪಾಟಲ್ಲಿ ಗಿಡಗಳು ಚೆನ್ನಾಗೇ ಇರೋದ್ರಿಂದ ಇದಕ್ಕೆ ಸ್ವಲ್ಪ ಹೊಸ ಮಣ್ಣನ್ನು ಸೇರಿಸ್ಬಿಟ್ಟು ಈ ಗಿಡಗಳನ್ನೆಲ್ಲ ಕತ್ತರಿಯಿಂದ ಟ್ರಿಮ್ ಮಾಡಿದರೆ ಇದರಲ್ಲಿ ಕೂಡ ಹೂ ಬರುತ್ತೆ. ಆದರೆ ನಾನು ಮೊದಲೇ ಹೇಳ್ದಾಗೆ ಹೊಸ ಕಟ್ಟಿಂಗ್ ಹಾಕಿದಾಗ ಅದರಲ್ಲಿ ಇದಕ್ಕಿಂತನೂ ತುಂಬ ಚೆನ್ನಾಗಿ ಹೂ ಬರುತ್ತೆ. ಈ Moss rose ಗಿಡಗಳನ್ನ ತುಂಬ ದೊಡ್ಡ ಪಾಟಿಗೆ ಹಾಕಬಾರ್ದು. 5 ರಿಂದ 6 ಇಂಚಷ್ಟು ಉದ್ದ ಇರೋ ಅಂಥ ಪಾಟ್ ತೊಗೋಬೇಕು. ಅಗಲ ಎಷ್ಟಿದ್ರೂ ಪರವಾಗಿಲ್ಲ. ಈ ಗಿಡದ ಬೇರುಗಳು ಚಿಕ್ಕದಾಗಿರುತ್ತೆ, ತುಂಬ ಆಳಕ್ಕೆ ಹೋಗಲ್ಲ. ಹಾಗಾಗಿ ದೊಡ್ಡ ಪಾಟಿಗೆ ಹಾಕಿದರೆ ಅಷ್ಟು ಮಣ್ಣು ವೇಸ್ಟ್ ಆಗುತ್ತೆ. ಹಾಗೆ ದೊಡ್ಡ ಪಾಟಲ್ಲಾದರೆ ಮಣ್ಣಲ್ಲಿ ನೀರು ತುಂಬ ಹೊತ್ತಿನ ತನಕ ಇರುತ್ತೆ. ಈ ಗಿಡಕ್ಕೆ ನೀರು ಜಾಸ್ತಿ ಆಗಬಾರ್ದು. 2-3 ದಿನಕ್ಕೆ ಒಂದ್ಸಲ ನೀರು ಹಾಕಿದರೆ ಸಾಕು. ಮಣ್ಣು ಎಷ್ಟೇ ಡ್ರೈ ಆಗಿರಲಿ ಅಥವಾ ಬಿಸಿಲು ಎಷ್ಟೇ ಜಾಸ್ತಿ ಇದ್ದರೂ ಕೂಡ ಈ ಗಿಡಕ್ಕೆ ನೀರು ಜಾಸ್ತಿ ಬೇಕಾಗಲ್ಲ. ನೀರು ಜಾಸ್ತಿ ಆದರೆ ಅಥವಾ ಡೈಲಿ ನೀರು ಹಾಕ್ತಾಯಿದ್ರೆ ಎಲೆಗಳು ಎಲ್ಲೋ ಆಗುತ್ತೆ. ಆಮೇಲೆ ಈ ಗಿಡದ ಸ್ಟೆಮ್ಮಲ್ಲಿ ನೀರು ತುಂಬಿಕೊಂಡು ಕರಗಿದಾಗತ್ತೆ. ಡೈಲಿ ನೀರು ಹಾಕ್ತಾಯಿದ್ರು ಕೂಡ ಹೂ ತುಂಬ ಚೆನ್ನಾಗಿ ಬರಲ್ಲ. ನಾವು ತಗೊಳ್ಳೋ ಪಾಟ್ ಮಿಕ್ಸಲ್ಲಿ ಕೂಡ ನೀರು ಮಣ್ಣಲ್ಲಿ ತುಂಬ ಹೊತ್ತು ನಿಲ್ಲಬಾರ್ದು. ಆ ರೀತಿ ಪಾಟ್ ಮಿಕ್ಸ್ ತಗೋಬೇಕು. ನೀರು ಸರಾಗವಾಗಿ ಹೋಗೋ ರೀತಿ ಇರಬೇಕು. ಅದು ಹೇಗೆ ಅಂದರೆ, ನಾವು ಪಾಟ್ ಮಿಕ್ಸ್ ತಗೊಂಡಾಗ ಕಾಂಪೋಸ್ಟ್ ಮತ್ತು ಮಣ್ಣು ತಗೊಳ್ತೀವಲ್ಲ, ಅದ್ರ ಜೊತೆಗೆ ಮರಳನ್ನು ಜಾಸ್ತಿ ಸೇರಿಸ್ಕೋಬೇಕು. ಮರಳು ಜಾಸ್ತಿ ಇದ್ದರೆ ನೀರು ತುಂಬ ಹೊತ್ತು ನಿಲ್ಲಲ್ಲ. ನೀರು ಹಾಕಿದ ತಕ್ಷಣ ಪಾಟಿಂದ ನೀರು ಹೊರಗಡೆ ಹೋಗೋ ರೀತಿ ಇರುತ್ತೆ. ಈ Moss rose ಕಟ್ಟಿಂಗ್ಗಳನ್ನ ನೀವು ಯಾವಾಗ ಬೇಕಾದರೂ ಹಾಕ್ಬೋದು. ಆದರೆ ಬಿಸಿಲು ಜಾಸ್ತಿ ಇದ್ದಷ್ಟು ಇದರಲ್ಲಿ ಹೂ ಬರೋದು ಜಾಸ್ತಿ. ಹಾಗಾಗಿ ಸಮ್ಮರ್ ಟೈಮಲ್ಲಿ ತುಂಬ ಜಾಸ್ತಿ ಹೂ ಬರುತ್ತೆ. ಬೇರೆ ಎಲ್ಲ ಟೈಮಲ್ಲೂ ಒಂದೊಂದೇ ಹೂ ಬರುತ್ತೆ, ಸಮ್ಮರಲ್ಲಿ ತುಂಬ ಜಾಸ್ತಿ ಹೂ ಬರುತ್ತೆ. ತುಂಬ ಬಿಸಿಲಿದ್ದಷ್ಟು ಹೂ ಜಾಸ್ತಿ ಬರುತ್ತೆ. ನಾನಿಲ್ಲಿ 2 ರೀತಿ ಪಾಟ್ಗಳನ್ನ ತಗೊಂಡಿದ್ದೀನಿ. ಒಂದು ಮೆಟಲ್ ಪಾಟ್ಗಳಲ್ಲಿ ಹಾಕಿಟ್ಟಿದ್ದೀನಿ, ಇನ್ನೊಂದು ಪ್ಲಾಸ್ಟಿಕ್ ಪಾಟ್ಗಳಲ್ಲಿ ಹಾಕಿಟ್ಟಿದ್ದೀನಿ. ಎಲ್ಲ Moss rose ಗಿಡಗಳೇ ಬೇರೆ ಬೇರೆ ಕಲರ್ಸ್ ಇದೆ ಅಷ್ಟೇ. ಎಲ್ಲ ಪಾಟ್ಗಳು 5 ರಿಂದ 6 ಇಂಚಷ್ಟು ಮಾತ್ರ ಉದ್ದ ಇದೆ, ಅಗಲ ಜಾಸ್ತಿ ಇದೆ. ಈ Moss rose ಕಟ್ಟಿಂಗ್ಗಳು ತುಂಬ ಬೇಗ ಬೆಳೆಯುತ್ತೆ. ಇವಾಗ ನಾನು ಕಟ್ಟಿಂಗ್ ಹಾಕಿ 15 ದಿನ ಆದಮೇಲೆ ತೋರಿಸ್ತೀನಿ ನಿಮಗೆ. ಇದು ಕಟ್ಟಿಂಗ್ ಹಾಕಿ 15 ದಿನ ಆದಮೇಲೆ ಇದನ್ನು ಕೂಡ ನಾವು ಟ್ರಿಮ್ ಮಾಡಿದರೆ ಇದರಿಂದ ಹೊಸ ಬ್ರಾಂಚಸ್ ಕೂಡ ಬೆಳೆಯುತ್ತೆ.
ಉದ್ದ ಬಂದಿರೋ ಸ್ಟೆಮ್ನೆಲ್ಲ ಕಟ್ ಮಾಡಿಬಿಟ್ಟು ಅದೇ ಪಾಟಲ್ಲಿ ನೆಟ್ಟರೆ ಪಾಟ್ ಫುಲ್ ಕವರ್ ಆಗುತ್ತೆ. ಆವಾಗ ಹೂ ಬಿಟ್ಟಾಗ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ನಾನು ಕಟಿಂಗ್ ಹಾಕಿರೋದ್ರಿಂದ ಇದರಲ್ಲಿ ಇನ್ನೂ ಒಂದೊಂದೇ ಹೂ ಬರೋಕ್ಕೆ ಶುರುವಾಗಿದೆ. ಲಾಸ್ಟ್ ಇಯರ್ ನಾನು Moss rose ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಪಾಟ್ ಫುಲ್ ಕವರ್ ಆಗುತ್ತೆ, ಹೂ ಬಿಟ್ಟಾಗ ಯಾವ ರೀತಿ ಕಾಣಿಸುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಈ Moss rose ಗಿಡಗಳನ್ನ 9 o'clock plant ಅಂತಲೂ ಕರೀತಾರೆ. ಬೆಳಗ್ಗೆ 9 ಗಂಟೆಗೆ ಹೂ ಅರಳುತ್ತೆ, ಸಂಜೆ 5 ಗಂಟೆ ಅಷ್ಟರೊಳಗೆ ಹೂವು ಈ ರೀತಿ ಕ್ಲೋಸ್ ಆದಾಗ ಆಗುತ್ತೆ. ಹೈಬ್ರಿಡ್ ಗಿಡಗಳಲ್ಲಿ ಈ ಕ್ಲೋಸ್ ಆಗಿರೋ ಹೂವು ನೆಕ್ಸ್ಟ್ ಡೇ ಬೆಳಗ್ಗೆ ಕೂಡ ಅರಳುತ್ತೆ. ಆದರೆ ಈ ರೀತಿ ಸಿಂಗಲ್ ಪೆಟಲ್ಸ್ ಇರೋವಂಥದ್ದು ಒಂದೇ ದಿನ ಅರಳೋದು. ಹೂವು ಅರಳು ಹೋದ್ಮೇಲೆ ಅದನ್ನು ಕಟ್ ಮಾಡಿ ತೆಗಿತಾ ಇರಬೇಕು. ಇದರಿಂದ ಗಿಡದಲ್ಲಿ ಇನ್ನೂ ಜಾಸ್ತಿ ಹೂ ಬರುತ್ತೆ. ಈ Moss rose ಗಿಡಗಳನ್ನ ಬರೀ ಪಾಟಲ್ಲಿ ಮಾತ್ರ ಅಲ್ಲ, ನೆಲದ ಮೇಲೆ ಕೂಡ ಈ ರೀತಿ ಬೆಡ್ ರೀತಿ ಮಾಡಿಬಿಟ್ಟು ಹಾಕ್ಬೋದು. ಆವಾಗ ಕಟಿಂಗ್ ತೆಗೆದು ಹೊಸದಾಗಿ ಹಾಕಬೇಕಾಗಿಲ್ಲ. ಆ ಬೀಜಗಳು ಮಣ್ಣೊಳಗೆ ಉದುರಿರುತ್ತಲ್ಲ, ಅದರಿಂದನೇ ತುಂಬ ಗಿಡಗಳು ಹುಟ್ಕೊಂಡಿರುತ್ತೆ. ಸೀಸನ್ ಮುಗಿಯೋ ಟೈಮಲ್ಲಿ ಬೇಕಾದರೆ ನೀವು ಆ ಹೂವನ್ನ ಹಾಗೆ ಬಿಟ್ಟರೆ ಅದರಲ್ಲಿ ಬೀಜ ಕಟ್ಟೋಕ್ಕೆ ಶುರುವಾಗುತ್ತೆ. ಆ ಬೀಜಗಳನ್ನ ತೆಗೆದು ಬೇರೆ ಕಡೆ ನೆಡಬೇಕಾಗಿಲ್ಲ, ಮಣ್ಣಲ್ಲಿ ಸೇರಿಕೊಂಡಿರುತ್ತೆ. ನೆಕ್ಸ್ಟ್ ಸೀಸನ್ಗೆ ಅದರಷ್ಟಕ್ಕದು ಗಿಡ ಹುಟ್ಟುತ್ತೆ. Moss rose ಗಿಡಗಳನ್ನ ಬೆಳೆಯೋದಕ್ಕೆ ಇವಾಗ ಕರೆಕ್ಟಾಗಿರೋಂಥ ಟೈಮ್. ಈ ಗಿಡಗಳ ಬಗ್ಗೆ ಇನ್ನಷ್ಟು ಇನ್ಫಾರ್ಮೇಷನ್ ಬೇಕಾಗಿದ್ದರೆ ನನ್ನ ಚಾನಲ್ನಲ್ಲಿರೋ ವಿಡಿಯೋ ಲಿಂಕ್ನ ನಾನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅದರಲ್ಲಿ ನೀವು ತಿಳ್ಕೊಬೋದು.